ಮಾನವೀಯತೆ ಎಂಬುದು ಮರೀಚಿಕೆಯಾಗುತ್ತಿರುವ ಈ ಕಾಲಘಟ್ಟದಲ್ಲಿ ಲಾಭದ ಆಸೆಗೆ ಬಿದ್ದ ವ್ಯಕ್ತಿಯೊಬ್ಬರು ಸುಮಾರು 25 ವರ್ಷಗಳಿಂದ ಬಳಕೆಯಲ್ಲಿದ್ದ ಸಾರ್ವಜನಿಕ ರಸ್ತೆಯನ್ನೇ ಮುಚ್ಚಿ ರಾದ್ಧಾಂತ ಸೃಷ್ಟಿಸಿದ್ದಾರೆ. ಹೌದು, ಇದರಿಂದಾಗಿ ಎಂಡೋಸಲ್ಫಾನ್ ಬಾಧಿತ ಬಾಲಕನೋರ್ವ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಹೋಗಲು ದಾರಿ ಇಲ್ಲದೆ ಪರದಾಡುವಂತಾಗಿದೆ. ಅಷ್ಟಕ್ಕೂ ಅಮಾನವೀಯ ವರ್ತನೆ ಎಲ್ಲಿ ನಡೆದಿದ್ದು ಅಂತೀರಾ? ಈ ವರದಿ ನೋಡಿ.
ಹೌದು, ಇದು ಪುತ್ತೂರು ತಾಲೂಕಿನ ಕೊಡಿಪಾಡಿ ಗ್ರಾಮದ ಬಾಯಂಬೆ ಅನ್ನೋ ಪ್ರದೇಶ. ಇಲ್ಲಿ ಖಾಸಗಿ ವ್ಯಕ್ತಿಯೊಬ್ಬರು ತನ್ನ ವರ್ಗ ಜಾಗವನ್ನ ತುಂಡು ಭೂಮಿಗಳಾಗಿ ಪರಿವರ್ತಿಸಿ ಹಲವರಿಗೆ ಮಾರಾಟ ಮಾಡಿದ್ದಾರೆ. ಈ ಸಂದರ್ಭ ಭೂ ಪರಿವರ್ತನೆಯ ದಾಖಲೆಗಳಲ್ಲಿ ಸಾರ್ವಜನಿಕ ರಸ್ತೆ ಎಂದು ತೋರಿಸಲಾಗಿದೆ. ಆದರೆ ಕಳೆದ 25 ವರ್ಷಗಳಿಂದ ಈ ರಸ್ತೆಯನ್ನ ಸ್ಥಳೀಯರು ಬಳಸ್ತಾ ಇದ್ದಾರೆ. ಆದರೆ ಇತ್ತೀಚೆಗೆ ಈ ರಸ್ತೆಯನ್ನ ಏಕಾಏಕಿ ಕಲ್ಲುಗಳನ್ನ ಕಟ್ಟುವ ಮೂಲಕ ಬಂದ್ ಮಾಡಲಾಗಿದೆ. ರಸ್ತೆಯಲ್ಲಿದ್ದ ಮಳೆ ನೀರು ಹರಿಯುವ ಮೋರಿಗಳನ್ನ ಮಣ್ಣು ತುಂಬಿಸಿ ಮುಚ್ಚಲಾಗಿದೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಸದ್ಯ ಈ ರಸ್ತೆ ಮುಚ್ಚಿರುವುದರಿಂದ ಅತಿ ಹೆಚ್ಚು ತೊಂದರೆಗೆ ಒಳಗಾಗಿರುವುದು ಸ್ಥಳೀಯ ನಿವಾಸಿ ಹರೀಶ್ ಭಟ್ ಅವರ ಪುತ್ರ ಶಿವಶಂಕರ್. ಈ ಬಾಲಕ 70%ಕ್ಕಿಂತ ಅಧಿಕ ಪ್ರಮಾಣದಲ್ಲಿ ಎಂಡೋಸಲ್ಫಾನ್ ಪೀಡಿತನಾಗಿದ್ದು ಓಡಾಡಲು ಅಶಕ್ತನಾಗಿದ್ದಾನೆ. ಮಗುವನ್ನ ನಿಯಮಿತವಾಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ಇದೇ ರಸ್ತೆ ಆಸರೆಯಾಗಿತ್ತು. ಈಗ ರಸ್ತೆ ಬಂದ್ ಆಗಿರೋದ್ರಿಂದ ಬಾಲಕನನ್ನ ಹೊತ್ತುಕೊಂಡು ಕಿಲೋಮೀಟರ್ಗಳಷ್ಟು ಸುತ್ತು ಬಳಸಿ ಹೋಗಬೇಕಾದ ದಯನೀಯ ಸ್ಥಿತಿ ನಿರ್ಮಾಣವಾಗಿದೆ. ನನ್ನ ಮಗನ ಜೀವದ ಜೊತೆ ಚೆಲ್ಲಾಟವಾಡಲಾಗುತ್ತಿದೆ ಎಂದು ಪೋಷಕರು ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಇನ್ನು ಈ ರಸ್ತೆಯು ಕೇವಲ ದಾಖಲೆಯಷ್ಟೇ ಅಲ್ಲ, ಬದಲಾಗಿ ನಗರಸಭೆಯ ವತಿಯಿಂದ ಇಲ್ಲಿ ಬಾಯಂಬೆ ಅಡ್ಡ ರಸ್ತೆ ಎಂಬ ನಾಮಫಲಕ ಅಳವಡಿಸಲಾಗಿತ್ತು. ರಸ್ತೆಗೆ ಇಂಟರ್ಲಾಕ್ ಹಾಕಲಾಗಿದ್ದು, ರಸ್ತೆಯ ಕೆಳಭಾಗದಲ್ಲಿ ನಗರಸಭೆಯ ನೀರಿನ ಪೈಪ್ ಕೂಡ ಹಾದು ಹೋಗಿದೆ. ಬೀದಿ ದೀಪಗಳ ವ್ಯವಸ್ಥೆಯೂ ಇಲ್ಲದೆ. ಇಷ್ಟೆಲ್ಲ ಸರ್ಕಾರಿ ಸೌಲಭ್ಯಗಳಿರುವ ರಸ್ತೆಯನ್ನ ಖಾಸಗಿ ವ್ಯಕ್ತಿಗಳು ಅಕ್ರಮವಾಗಿ ಮುಚ್ಚಿರುವುದು ಕಾನೂನಿನ ಉಲ್ಲಂಘನೆಯಾಗಿದೆ ಎಂದು ಸ್ಥಳೀಯರು ದೂರಿದ್ದಾರೆ.
17ರಿಂದ 20-25 ವರ್ಷದಷ್ಟು ಇಲ್ಲಿ ಆಯಿತು ಸಾಧಾರಣ ವಾಸ ಮಾಡಲಿಕ್ಕೆ. ಇವರು ಇಲ್ಲಿಯೇ ಇರುವವರು, ಮೊದಲಿನ ಮೂಲ ನಿವಾಸಿಗಳಿವರು. ವಿಶೇಷವಾಗಿ ನನ್ನ ಮಗನಿಗೆ ಎಂಡೋಸಲ್ಫಾನ್ ಪೀಡಿತನಾಗಿದ್ದಾನೆ. ಹಾಗಾದ ಕಾರಣ ಈ ರಸ್ತೆಯಿಂದಾಗಿ ನನ್ನ ಮಗನನ್ನು ಹೊತ್ತುಕೊಂಡು ಹೋಗ್ಲಿಕ್ಕೆಲ್ಲ ಸುಲಭ ಆಗ್ತದೆ, ಅವನಿಗೆ ನಡಿಲಿಕ್ಕೆಲ್ಲ ಕಷ್ಟ ಆಗ್ತಾ ಉಂಟು. ಆದ ಕಾರಣ ನಾವು ಈ ರಸ್ತೆಯನ್ನು ಎಂತ ಓಪನ್ ಮಾಡಿ ಕೊಡಬೇಕು ಅಂತೇಳಿ ಹೇಳುವಂತಹ ಉದ್ದೇಶವನ್ನು ಇಟ್ಟುಕೊಂಡು ಇದು ಸಾಧಾರಣ ಮಾಡಿ ಈಗ ಒಂದು 4-5 ದಿವಸದ ಮೇಲೆ ಆಯಿತು.
ಯಾವಾಗ ಬ್ಲಾಕ್ ಮಾಡಿದ್ದು?
ಅಂತ JCB ತಕೊಂಡು ಬಂದು ಗಂಡಿ ಕಡಿಯುವುದು, ಮತ್ತೆ ಪೊಲೀಸರೆಲ್ಲ ಬಂದಿದ್ರು, ಬಂದು ತನಿಖೆ ಎಲ್ಲ ಮಾಡಿ ಹೋಗಿದ್ದಾರೆ.
ಪೊಲೀಸರು ಬಂದಿದ್ದರು, ಬಂದು
ಹಾಗೆ
ಬಂದ್ ಮಾಡುವಾಗ ಮೊನ್ನೆ. ಈಗ ನೀವು ಎಷ್ಟು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀರಿ?
ನಾವು ಸಾಧಾರಣ ಒಂದು 25 ವರ್ಷದಿಂದ ಈ ರಸ್ತೆ ಉಂಟು. ನಾವೊಂದು ಎಂತ ಮನೆ ಕಟ್ಟಿ ಒಂದು 17-20 ವರ್ಷದ ಮೇಲೆ ಆಯ್ತು ಈಗ. ಅಷ್ಟರಿಂದ ನಾವು ಇದನ್ನೇ ಯೂಸ್ ಮಾಡಿಕೊಂಡು ಇದರಲ್ಲೇ ಹೋಗಿ ಬಂದು ಮಾಡಿಕೊಂಡಿದ್ದೇವೆ. ಈಗ ಏಕಾಏಕಿಯಾಗಿ ಬಂದ್ ಮಾಡಿದ್ದಾರೆ ಇದನ್ನು. ಇದರಲ್ಲಿ ವಿಶೇಷವಾಗಿ
ಎಷ್ಟು ಮನೆಗಳಿಗೆ
ಇದು ಅಂತ ಕ್ರಾಸಿಂಗ್ ರಸ್ತೆ ಆಗಿರುವಂತ ರಸ್ತೆ. ನಮ್ಮ ಅಂತ ಹೇಳೋದು ಕಾರ್ಜಾಲು ರಸ್ತೆ ಬರೀ ಸಪುರ ಅಗಲ ಕಡಿಮೆ, ಒಂದು ಕಾರ್ ಎರಡು ಕಾರು ಪಾಸ್ ಆಗುದಿಲ್ಲ ಅಲ್ಲಿಂದ ಅಲ್ಲಿಗೆ. ಆದ ಕಾರಣ ಈ ರಸ್ತೆಯನ್ನು ಕೂಡ ಇಟ್ಟುಕೊಂಡು ಅಲ್ಲಿಗೆ ವಾಹನಕ್ಕೆ ಸರಿಯಾಗಿ ಹೋಗ್ಲಿಕ್ಕೆ ಬರ್ಲಿಕ್ಕೆಲ್ಲ ವ್ಯವಸ್ಥೆ ಆಗ್ತದೆ. ಆ ಉದ್ದೇಶವಾಗಿಯೂ ಕೂಡ ಎಲ್ಲರೂ ಕೂಡ ಸಹಕಾರವನ್ನು ಮಾಡಬೇಕು ಅಂತೇಳಿ ಹೇಳುವಂತಹ ಉದ್ದೇಶ.
ಸ್ಟ್ರೀಟ್ ಲೈಟ್ಸ್ ಉಂಟು.
ಈ ನಡುವೆ ಸ್ಥಳೀಯ ನಿವಾಸಿಗಳು ಕಂದಾಯ ಇಲಾಖೆ, ಪೊಲೀಸ್ ಇಲಾಖೆ ಹಾಗೂ ನಗರಸಭೆಗೆ ದೂರು ನೀಡಿದ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿದ್ದಾರೆ. ಕಂದಾಯ ನಿರೀಕ್ಷಕ ಚಂದ್ರನಾಯ್ಕ, ಗ್ರಾಮ ಕರಣಿಕ ಹಕೀಬ್ ಹಾಗೂ ಸಿಬ್ಬಂದಿಗಳು ಸ್ಥಳ ಪರಿಶೀಲನೆ ನಡೆಸಿ ಸರ್ಕಾರಿ ವ್ಯವಸ್ಥೆಯಲ್ಲಿ ರಸ್ತೆ ಇರುವುದು ಸ್ಪಷ್ಟವಾಗಿ ಕಂಡುಬಂದ ಹಿನ್ನೆಲೆಯಲ್ಲಿ ರಸ್ತೆ ತೆರವುಗೊಳಿಸಲು ಸೂಚಿಸಿದ್ದಾರೆ. ಇದಕ್ಕೆ ರಸ್ತೆಗೆ ಕಲ್ಲು ಅಡ್ಡವಿಟ್ಟು ಬಂದ್ ಮಾಡಿದ ವ್ಯಕ್ತಿಯು ಒಮ್ಮೆ ಒಪ್ಪಿ ಜೆಸಿಬಿ ಮೂಲಕ ಕಲ್ಲು ತೆರವುಗೊಳಿಸುವ ಕಾರ್ಯ ನಡೆಸಿದ್ರು. ಆದರೆ ಇದೀಗ ಮತ್ತೆ ಖ್ಯಾತೆ ತೆಗೆದಿದ್ದಾರೆ. ಇವೆಲ್ಲ ಹೈಡ್ರಾಮದ ಬಳಿಕ ನಗರಸಭೆಯ ಇಂಜಿನಿಯರ್ ಕೃಷ್ಣಮೂರ್ತಿ ರೆಡ್ಡಿ ಅವರ ತಂಡವು ಭೇಟಿ ನೀಡಿ ನಗರಸಭೆಯ ಆಸ್ತಿಯನ್ನ ಉಳಿಸಲು ಮತ್ತು ಸಾರ್ವಜನಿಕರಿಗೆ ದಾರಿ ಮಾಡಿಕೊಡಲು ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ಭರವಸೆಯನ್ನ ನೀಡಿದೆ. ಒಟ್ಟಿನಲ್ಲಿ ಎಂಡೋ ಪೀಡಿತ ಬಾಲಕನ ಅನುಕೂಲಕ್ಕಾದರೂ ರಸ್ತೆಯನ್ನ ಸುಗಮಗೊಳಿಸಿ ಮಾನವೀಯ ಮೌಲ್ಯ ಉಳಿಸಿಕೊಳ್ಳಬೇಕಾಗಿದೆ.